ಭಕ್ತಾದಿಗಳಿಗೆ ತಾವೇನು
ಬಿ ಟಿ ಎಂ ಬಡಾವಣೆಯ ವಿಘ್ನೇಶ್ವರ ಸ್ವಾಮಿ ಸನ್ನಿಧಾನದಲ್ಲಿ ಕುಂಭಾಭಿಷೇಕದ ಕಾರ್ಯಕ್ರಮ ಇದೇ ಜೂನ್ ಆರನೇ ಆರನೇ ತಾರೀಕಿನಿಂದ ಆರು, ಏಳು, ಎಂಟು ಮೂರು ದಿನಗಳ ಕಾರ್ಯಕ್ರಮ, ವಿಶೇಷವಾದಂಥ ಕುಂಭಾಭಿಷೇಕದ ಕಾರ್ಯಕ್ರಮ. ಸುಮಾರು ದೇವಸ್ಥಾನ ಪ್ರಾರಂಭವಾಗಿ ಮೂವತ್ತೇಳು ವರ್ಷಗಳು ಸಂದಿವೆ. ಹೀಗಾಗಿ ಬಣ್ಣದ ಕೆಲಸ ಪೂರ್ತಿಯಾಗಿ ಕುಂಭಾಭಿಷೇಕ ನೆರವೇರ್ತಾ ಇದೆ. ಆ ಸನ್ನಿವೇಶದಲ್ಲಿ ಬೆಳಗಿನ ಹೋಮಗಳು, ಸಂಜೆಯ ಹೋಮಗಳು ಹಾಗೂ ಸಂಜೆಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಿರಂತರವಾಗಿ, ಶಾಶ್ವತವಾಗಿ ಹಾಗೂ ಬಹಳ ಶಾಸ್ತ್ರೋಕ್ತವಾಗಿ ನಡೀತಾ ಇದೆ. ಕಾರ್ಯಕ್ರಮದಲ್ಲಿ ಬೆಳಗಿನ, ಸಂಜೆಯ ಹಾಗೂ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಹಲವಾರು ಭಕ್ತಾದಿಗಳು ಸೇವೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಮೊದಲನೇ ದಿನದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮ, ಸಂಜೆಯ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಕೊಳಲು ಕೊಳಲು ವಾದನ, ಎರಡನೇ ದಿನದ ಕಾರ್ಯಕ್ರಮದಲ್ಲಿ ಕುಮಾರಿ ಹಾರಿಕಾ ಮಂಜುನಾಥ್ ಅವರಿಂದ ಧಾರ್ಮಿಕ ಸಂದೇಶ ಹಾಗೂ ಸಂಜೆಯ ಕಾರ್ಯಕ್ರಮದಲ್ಲಿ ಪುತ್ತೂರು ನರಸಿಂಹನಾಯಕ್ ಅವರಿಂದ ವಿಶೇಷ ಕಾರ್ಯಕ್ರಮದಲ್ಲಿ ಸಂಗೀತ ಹಾಗೂ ಭಾವಗೀತೆಗಳ ಕಾರ್ಯಕ್ರಮ. ಎಂಟನೇ ತಾರೀಕಿನ ಕಾರ್ಯಕ್ರಮದಲ್ಲಿ ಕುಂಭಾಭಿಷೇಕದ ಕಾರ್ಯಕ್ರಮ, ಸುಮಾರು ನಲವತ್ತು ಅಡಿ ಎತ್ತರತಕ್ಕಂಥ ಮಹಾ ಕುಂಭಾಭಿಷೇಕದ ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ನಮ್ಮ ಕೂಡ್ಲಿ ಶೃಂಗೇರಿಯ ಮಹಾಸಂಸ್ಥಾನದ ಎಪ್ಪತ್ತೆರಡನೆಯ ಪೀಠಾಧಿಪತಿಗಳಾದಂಥ ಪರಮಪೂಜ್ಯ ಶ್ರೀ ಅಭಿನವ ಶಂಕರ ಭಾರತಿ ಮಹಾಸ್ವಾಮಿಯ ದಿವ್ಯ ಸನ್ನಿಧಾನದಲ್ಲಿ ರಾಜಗೋಪುರದ ಪ್ರಧಾನ ಕಲಶಾಭಿಷೇಕದ ಕಾರ್ಯಕ್ರಮವಿದೆ.
ಗೆಸ್ಟ್ಗಳು ಹೇಳಿ.
ಹಾಗೆಯೇ ಅಂದಿನ ಸಂಜೆಯ ಪೂಜಾ ಕಾರ್ಯಕ್ರಮದಲ್ಲಿ ಧಾರ್ಮಿಕ ಸಂದೇಶ ಮತ್ತು ಆಶೀರ್ವಚನ. ಧಾರ್ಮಿಕ ಸಂದೇಶದಲ್ಲಿ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯ ಮಠದ ಪರಮಪೂಜ್ಯ ಶ್ರೀ ಶ್ರೀ ವಿದ್ಯಾಪ್ರಸನ್ನ ತೀರ್ಥ ಸ್ವಾಮೀಜಿಯವರಿಂದ ಸರ್ವ ಸಮಸ್ತ ಭಕ್ತಾದಿಗಳಿಗೆ ಆಶೀರ್ವಚನ ಹಾಗೂ ಧರ್ಮ ಸಂದೇಶದ ಕಾರ್ಯಕ್ರಮವಿದೆ. ಈ ಎಲ್ಲ ಕಾರ್ಯಕ್ರಮ ಕೂಡ ಎಲ್ಲರ ಸಹಕಾರದಿಂದ, ಬಡಾವಣೆಯ ನಿವಾಸಿಗಳಿಂದ, ಸೇವಾಕರ್ತಗಳಿಂದ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ, ವಿಜೃಂಭಣೆಯಿಂದ, ಶಾಸ್ತ್ರೋಕ್ತವಾಗಿ ನಡೀತಾ ಇದೆ ಅಂತ ಹೇಳಲು ಬಹಳ ಸಂತೋಷ. ಹಾಗೂ
ಸರ್, ಸ್ಥಳೀಯ ಶಾಸಕರು ಬರೋ ನಿರೀಕ್ಷೆ ಇದೆಯಾ ನಾಳೆ?
ಅಲ್ಲಿ ರಾಮಲಿಂಗಾರೆಡ್ಡಿಯವರು ಆಹ್ವಾನಿತ ಮಾಡಲಾಗಿದೆ. ಹಾಗೆಯೇ ತೇಜಸ್ವಿ ಸೂರ್ಯ ಅವರನ್ನು ಕೂಡ ಆಹ್ವಾನವನ್ನು ಮಾಡಲಾಗಿದೆ. ಹಾಗಾಗಿ ನಮ್ಮ ಮಾಜಿ ಕಾರ್ಪೊರೇಟ್ ಕೂಡ ಆಹ್ವಾನವನ್ನು ನೀಡಲಾಗಿದೆ.
ಬಾಬು ಹಾಗೂ
ಹಾಂ ಬಾಬು ಮತ್ತು ದೇವಾಸ್ ಅವರುಗಳು ಕೂಡ ಆಗಮನ ನಿರೀಕ್ಷೆಯಲ್ಲಿದೆ. ಹಾಗಾಗಿ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಬಡಾವಣೆಯ ನಿವಾಸಿಗಳಿಂದ, ಭಕ್ತಾದಿಗಳಿಂದ ಬೆಂಜೆ ಬೆಳಗಿನ ಪೂರ್ವ ಕಾರ್ಯಕ್ರಮ ಹಾಗೂ ಸಂಜೆಯ ಪೂಜಾ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮಗಳ ಬಹಳ ವಿಜೃಂಭಣೆಯಿಂದ ದೀಪಾಲಂಕಾರದೊಂದಿಗೆ ಸ್ವಾಮಿಗೆ ಅಲಂಕಾರ, ವಿಶೇಷ ಅಭಿಷೇಕ ಎಲ್ಲ ನೆರವೇರಿ ಸಮಸ್ತ ಭಕ್ತಾದಿಗಳು ಕೂಡ ಪ್ರಸಾದ ವಿತರಣೆ ಹಾಗೂ ಎಲ್ಲ ಸರ್ವರು ಕೂಡ ಮಹಾಪ್ರಸಾದ ವಿತರಣೆ ಕೂಡ ವ್ಯವಸ್ಥೆಯನ್ನು ಬಹಳ ಅಚ್ಚುಕಟ್ಟಾಗಿ ನಡೆಸಲಾಗ್ತಾ ಇದೆ.
ಸರ್, ಈಗ.
ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಲು ತಮ್ಮೆಲ್ಲರ ಸಹಕಾರ. ಹಾಗಾಗಿ ಬಡಾವಣೆಯ ನಿವಾಸಿಗಳು ಹಾಗೂ ನಮ್ಮ ಬೆಂಗಳೂರಿನ ನಿವಾಸಿಗಳೆಲ್ಲ ಆಗಮಿಸಿ ಈ ಒಂದು ವಿಶೇಷ ಬಹಳ ಮಹತ್ತರವಾದಂಥ ಕುಂಭಾಭಿಷೇಕ ಕುಂಭಾಭಿಷೇಕದ ಭಾಗವಹಿಸುವುದು ಕೂಡ ಆ ಒಂದು ಜೀವನದ ಎಷ್ಟೋ ಜನ್ಮದ ಪುಣ್ಯ ಅಂತ ಭಾವನೆ ಇದೆ. ಹಾಗಾಗಿ ಸಮಸ್ತ ಭಕ್ತಾದಿಗಳು ನಾಡಿನ ಕಾರ್ಯಕ್ರಮ ಅಂತ ತಿಳಿದು ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿ ದಯಮಾಡಿ ಸಹಕರಿಸಬೇಕಾಗಿ ಸವಿನಯ ಪ್ರಾರ್ಥನೆ.
ದುಡಿದವ್ರಿಗೆ ಗೌರವ ಗೌರವ ಮಾಡ್ತೀವಿ
ಹಾಗೂ ಎಲ್ಲ ವಿಶೇಷ ಪ್ರಧಾನ ದೇವಸ್ಥಾನಗಳು ಹಾಗೂ ನಮ್ಮ ರಾಗಿಗುಡ್ಡದ ಬಹಳ ಅತ್ಯಂತ ಹಿರಿಯ ದಿವ್ಯ ಗುರುಗಳಾದಂಥ ಶ್ರೀ ಶ್ರೀಧರ್ ವೇದ ವೇದಬ್ರಹ್ಮ ಶ್ರೀ ಶ್ರೀಧರ್ ಅವರು ಹಾಗೂ ನಾರಾಯಣ್ ಭಟ್ ಅವರ ದಿವ್ಯ ಮಾರ್ಗದರ್ಶನದಿಂದ ಈ ಒಂದು ಪೂಜಾ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಹಾಗೂ ಸಾಂಕೇತಿಕವಾಗಿ ಬಹಳ ಶ್ರದ್ಧಾಭಕ್ತಿಯಿಂದ ಪೂಜಾ ನಡೀತಾ ಇದೆ.
ಯಾರ್ಯಾರು
ಸಮಸ್ತ ಭಕ್ತರು ಕೂಡ ಆಗಮನ ಬಹಳ ಹೆಚ್ಚಾಗಿ ಬಂದು ದರ್ಶನ ಮಾಡಿ ಅವರ ತೀರ್ಥಪ್ರಸಾದವನ್ನು ಕೂಡ ಸ್ವೀಕರಿಸ ಸ್ವೀಕರಣೆ ಮಾಡ್ತಾ ಇದ್ದಾರೆ.
ಟ್ರಸ್ಟ್ ವತಿಯಿಂದ ಕೇಳಿ, ಟ್ರಸ್ಟ್ ವತಿಯಿಂದ ಬರಬೇಕು.
ಕೆಲವರಿಗೆ ಗೌರವ. ಪಬ್ಲಿಕ್ ಚಾರಿಟಬಲ್ ಟ್ರಸ್ಟ್ ಇದು ಶುರುವಾಗಿ ಮೂವತ್ತೇಳು ವರ್ಷ ಆಗಿದೆ. ಹಲವಾರು ಇದರಲ್ಲಿ ದುಡಿದಿದ್ದಾರೆ ಮೊದಲು, ಅಂಥವ್ರು ಕೂಡ ನಾವು ಗೌರವಾರ್ಪಣೆ ಸಲ್ಲಿಸ್ತಾ ಇದ್ದೀವಿ. ಇಲ್ಲಿ ನಮ್ಮ ಸೆಕ್ರೆಟ್ರಿಯಾಗಿ ಶನಿಯವರು ಇದ್ದಾರೆ, ಟ್ರೆಷರರ್ ಆಗಿ ನರಸಿಂಹನ್ ಇದ್ದಾರೆ, ಆಮೇಲೆ ಟ್ರಸ್ಟಿ ರಮೇಶ್ ಅವರು ಟ್ರ ಟ್ರಸ್ಟಿ, ಆಮೇಲೆ ವೈಸ್ ಪ್ರೆಸಿಡೆಂಟ್ ಆಗಿ ಮಿಸ್ಟರ್ ಸೆಲ್ವಕುಮಾರ್ ಇದ್ದಾರೆ, ಕೃಷ್ಣಪ್ರಭು ಇದ್ದಾರೆ, ಸತ್ಯಪ್ರಭು ಇದ್ದಾರೆ. ಸೊ ಇವರೆಲ್ಲರ ಇದು ಸಹಕಾರದಿಂದ ಈ ಕಾರ್ಯಕ್ರಮ ಯಶಸ್ವಿ ಆಗ್ತಾ ಇದೆ. ಅದೇ ಹಿರಿಯರು ಯಾರ್ಯಾರು ಇದಕ್ಕೋಸ್ಕರ ಮೊದಲು ಎಕ್ಸ್ ಟ್ರಸ್ಟಿಗಳು ಅವರು ಇದಕ್ಕೋಸ್ಕರ ದುಡ್ದವರು ಕೂಡ ಕರೆದುಬಿಟ್ಟು ನಾಳೆ ದಿವಸ ನಾವು ಅವರಿಗೆ ಸನ್ಮಾನಿಸ ಸನ್ಮಾನಿಸ್ತಾ ಸನ್ಮಾನಿಸ್ತಾ ಇದ್ದೀವಿ. ಈ ಇಷ್ಟು ಇಷ್ಟು ಎರಡು ದಿವಸದ ಕಾರ್ಯಕ್ರಮಗಳು ಎಲ್ಲ ಚೆನ್ನಾಗಿ ನಡೆದಿದೆ ಅಂತೇಳಿ ಎಲ್ಲ ಭಕ್ತಾದಿಗಳು ಮೆಚ್ಚುಗೆ ಒಪ್ ಒಪ್ಪಿಕೊಂಡಿದ್ದಾರೆ. ಸೊ ಇದನ್ನು ಹೇಳೋದಕ್ಕೆ ನಮಗೆ ಎಲ್ರಿಗೂ ಸಂತೋಷ ಆಗ್ತದೆ.
ನಾನು ಈ ದೇವಸ್ಥಾನದ ಟ್ರಸ್ಟಿ ಆಗಿದ್ದೇನೆ. ಸುಮಾರು ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಯಿಂದ ನಾನು ಇಲ್ಲಿ ಟ್ರಸ್ಟಿ ಆಗಿದ್ದೇನೆ. ದೇವಸ್ಥಾನದ ಎಲ್ಲ ಕಾರ್ಯಕ್ರಮ ಭಾಗವಹಿಸ್ತಾ ಇದ್ದೇನೆ. ನಮ್ಮ ಗಣಪತಿಯ ಆಶೀರ್ವಾದ ಎಲ್ಲ ಜನಗಳಿಗೂ ಇದೆ, ಎಲ್ಲರಿಗೂ ಒಳ್ಳೆಯದಾಗಿದೆ. ಇಲ್ಲಿ ಬಂದವರಿಗೆ ಯಾರಿಗೂ ತೊಂದರೆ ಆಗಿಲ್ಲ ಅಂತ ಒಂದು ವಿಷಯನ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಮತ್ತು ಈ ಕಾರ್ಯಕ್ರಮ ಯಶಸ್ವಿಯಾಗಕ್ಕೆ ಎಲ್ಲ ಜನರ ಸಹಕಾರ ಇದೆ, ಚೆನ್ನಾಗಿ ಸಹಕಾರ ಕೊಟ್ಟಿದ್ದಾರೆ. ನಾಳೆ ಗುರುಗಳ ಆಶೀರ್ವಾದ ಎಲ್ಲರಿಗೂ ಬರಲಿ ಅಂತ ಹೇಳಿ ನಾನು ಆಶಿಸ್ತೇನೆ.